ಫೈಟೋವಿಸ್ನ ಉತ್ಪತ್ತಿ ಸ್ಟೆಮ್ ಸೆಲ್ನಿಂದಾಗಿದೆ. ಇದು ಕಾಯಿಲೆಗಳನ್ನು ತಡೆಗಟ್ಟುತ್ತದೆ ಮತ್ತು ಚಿಕಿತ್ಸೆಗೆ ಬಳಸಲಾಗುತ್ತದೆ. ಸ್ಟೆಮ್ ಸೆಲ್ಗಳು ಅನ್ಡಿಫರೆನ್ಶಿಯೇಟೆಡ್ ಸೆಲ್ಗಳಾಗಿರುತ್ತವೆ. ಬಯೋಲಾಜಿಕಲ್ ಸೆಲ್ಗಳಾಗಿ ವಿಶೇಷವಾಗಿ ಬದಲಾಗುತ್ತದೆ ಮತ್ತು ಆರೋಗ್ಯವಂತ ಸೆಲ್ಗಳಾಗಿ ವಿಭಜನೆಗೊಳ್ಳುತ್ತದೆ. ಇದು ಯೂನಿವರ್ಸಲ್ ಸೆಲ್ ಅಥವಾ ಮದರ್ ಸೆಲ್ ಕೂಡ ಹೌದು. ಇದಕ್ಕೆ ಯಾವುದೇ ತರಹದ ಸೆಲ್ಗಳಾಗಿ ಬದಲಾವಣೆ ಹೊಂದುವ ಎಬಿಲಿಟಿ ಇದೆ. ತನಗೆ ತಾನೇ ಹೊಸ ಸೆಲ್ಗಳು ಕೂಡ ಆಗುತ್ತದೆ. ಸೆಲ್ಗಳು ದೇಹವನ್ನು ಕಟ್ಟಿಕೊಡುವ ಬಿಲ್ಡಿಂಗ್ ಬ್ಲಾಕ್ಸ್ ಕೂಡ ಹೌದು. ನಮ್ಮ ದೇಹಕ್ಕೆ ತುಂಬಾನೇ ಬೇಕಾಗಿರುವ ರಿಪೇರ್ ಕಿಟ್ ಕೂಡ ಇದಾಗಿದೆ. ಸ್ಟೆಮ್ ಸೆಲ್ ಡಿವೈಡ್ ಆದಾಗ ಹೊಸ ಸೆಲ್ ಕೂಡ ಮತ್ತೊಂದು ಹೊಸ ಸ್ಟೆಮ್ ಸೆಲ್ ಆಗುತ್ತದೆ ಮತ್ತು ತಮ್ಮದೇ ಆದ ಸ್ವಂತ ಕೆಲಸಗಳನ್ನು ಮಾಡುವ ಸೆಲ್ಗಳಾಗಿರುತ್ತವೆ. ಉದಾಹರಣೆಗೆ red blood cells, brain cells, muscle cells ಇತ್ಯಾದಿ. ಫೈಟೋವಿಸ್ ಯಾವುದರಿಂದ ತಯಾರಿಸಲಾಗಿದೆ? ಫೈಟೋವಿಸ್ ಬಹಳ ಜಾಗರೂಕತೆಯಿಂದ ಆರಿಸಿರುವ ಗಿಡದ ಸ್ಟೆಮ್ ಸೆಲ್ಗಳಿಂದ ತಯಾರಿಸಲಾಗಿದೆ. ಇದರಲ್ಲಿ Malus domestica PhytoCellTec, Solar Vitis PhytoCellTec, Acerola cherry powder, black goji extract, lutein, zeaxanthin, bilberry, astaxanthin, resveratrol, glutathione, rosehip extract, vitamin blend, alpha lipoic acid ಮತ್ತು ಬೀಟಾ ಕೆರೋಟಿನ್ ಇದೆ. ಫೈಟೋವಿಸ್ ಹೇಗೆ ಕೆಲಸ ಮಾಡುತ್ತದೆ? ಫೈಟೋವಿಸ್ ಈ ಕೆಳಗಿನಂತೆ ಕೆಲಸ ಮಾಡುತ್ತದೆ: Rejuvenation, regeneration and repair of damaged cells and tissue. PhytoWiz ಯಾವ ಯಾವ ಆರೋಗ್ಯದ ಸಮಸ್ಯೆಗಳಿಗೆ ಉಪಯೋಗ? ಫೈಟೋವಿಸ್ ಒಂದು ಸ್ಟೆಮ್ ಸೆಲ್ ಪ್ರಾಡಕ್ಟ್. ಇದು ನೂರಾರು ಆರೋಗ್ಯದ ಸಮಸ್ಯೆಗಳಿಗೆ ಸಹಾಯಕವಾಗಿದೆ. ಅವುಗಳು Parkinson's disease, Alzheimer's disease, leukemia, stroke, heart attack, diabetes, fibroid, ovarian cyst, arthritis, Down syndrome, cancer, multiple sclerosis, rheumatoid arthritis, spinal cord injury, paralysis, brain trauma, congestive heart failure, high blood pressure, orthopedic injuries, baldness, deafness, blindness, glaucoma, bone marrow transplant, wound healing, kidney stone and failure, prostate enlargement, liver disease, pancreatic dysfunction, cardiovascular disease, vision impairment, learning defects, skin repair ಇತ್ಯಾದಿ. PhytoWiz is the first ever revolutionary oral plant based cells. ಇದನ್ನು ಜಾಗರೂಕತೆಯಿಂದ ತಯಾರಿಸಲಾಗಿದೆ. ಫೈಟೋವಿಸ್ ಹಂಡ್ರೆಡ್ ಪರ್ಸೆಂಟ್ ಕ್ಲಿನಿಕಲಿ ಸಾಬೀತಾಗಿದೆ, ಸುರಕ್ಷಿತ ಹಾಗೂ ಪರಿಣಾಮಕಾರಿ. Hundred percent Swiss quality formulation, hundred percent non toxic and natural, hundred percent no side effects. ಒಂದು ಗಾದೆ ಇದೆ, when you are healthy you are wealthy, and when you are wealthy that is Nasviz life.
ಹಾ ಹೌದು ಫ್ರೆಂಡ್ಸ್, ಯಾವಾಗ ಒಳ್ಳೆ ಆರೋಗ್ಯ ಇರತ್ತೋ ಆಗ ಯಶಸ್ಸು ಕೂಡ ಇರುತ್ತೆ. ಎಲ್ಲಿ ಯಶಸ್ಸು ಇರತ್ತೋ ಅದೇ ನ್ಯಾಸ್ವಿಸ್ life. One sachet of PhytoWiz a day keeps the doctor away. ಫೈಟೋವಿಸ್ಗೆ ಪದಾರ್ಥಗಳನ್ನು ಸ್ವಿಸ್ನಿಂದ ತರಿಸಲಾಗಿದೆ. ನ್ಯಾಸ್ವಿಸ್ ನಿಮ್ಮನ್ನು ಲೀಡರ್ ಮಾಡುತ್ತದೆ ಹಾಗೂ ಲೈಫನ್ನು ಎಂಜಾಯ್ ಮಾಡಲು ಒಳ್ಳೆಯ ಅವಕಾಶ.